ತಾಯಮ್ಮ ತಾಯೇ, ಏನ್ ಮಾಡ್ತಾ ಇದೀಯವ್ವ ಒಳಗೆ ಸೇರ್ಕೊಂಡು? ಬಾಮ ಏನಿಲ್ಲ ಕಣ ಒಳಗಿನಿ. ಏನ್ ಮಾಡ್ತಾ ಇದ್ದವ್ವ, ಏನ್ ಮಾಡ್ತಾ ಇದೀಯೇ? ಅಯ್ಯೋ ಬಾಮ, ಈಗ ತಾನೇ ಅವ್ರೆಕಾಯಿ ಕುಯ್ಯಕ್ ಹೋಗಿದ್ನಾ, ಬಂದೆ ಕೂತ್ಕೊಂಡೆ ಕಣಮ್ಮ. ಯಾರ ಮನೆಗೆ ಹೋಗಿದವ ಅವ್ರೆಕಾಯಿ ಕುಯ್ಯಕ್ಕೆ? ಅಯ್ಯೋ ಬಾ, ಇವ್ರ ಸೋಮಶೇಖರ ಮನೆಗೆ ಹೋಗಿದೆ. ಚೆನ್ನಾಗಿದ್ದದ ಅವ್ರೆ ಅವ್ರದ್ದು? ಪರವಾಗಿಲ್ಲಮ್ಮ, ಚೆನ್ನಾಗದೆ. ಸುಮಾರಾಗಿ ಸಿಕ್ಕುದ್ವಾ? ಹ್ಞೂ, ಒಂದು ನಾಲ್ಕೈದು ಚೀಲ ಕೂದು ನಾಳೆಗೂ ಎದ್ದು ಹೋಗ್ಬೇಕನಮ್ಮ. ಹ್ಞೂ, ಇನ್ನೇನವ್ವ, ಇನ್ನೇನು ಸಮಾಚಾರ? ಸೊಸೆದು ಏನು ಸಮಾಚಾರ? ಏನು ಅಡುಗೆ ಮಾಡ್ತಾಳೆ, ಮನೆ ಭಂಗ ಮಾಡ್ಕೊತಾಳೆ, ಗಂಡಂಗಿರ್ತಾಳೆ, ಅತ್ತೆಗಿರ್ತಾಳೆ, ಉಣ್ತಾಳೆ. ಇನ್ನೇನು ಇನ್ನೇನು ಸಮಾಚಾರ ಆಯ್ತದೆ? ಎಲ್ರ ಮನೆರಂಗೆ ಇರೋದು, ಇನ್ನೇನು ಇನ್ನೇನಿರೋದು? ಅಯ್ಯೋ ಹೋಗು ದಡ್ಡಿ ಕಣ, ನಿನಗೇನು ಗೊತ್ತು? ಎದ್ದಿ ಹೊಲ್ತಕ್ಕೋರು ಸಂದಕ್ಕೆ ಬತ್ತಿ ನೀನೇನು ಕಂಡಿದೀಯವ್ವ? ಅಲ್ಲಕಂತಾಯಿ, ಅವಳು ಸುಮಾರಾಗ ಅವಳೆ ಕಂತಾಯಿ. ನಾನು ಹೇಳೋದು ಏನು ಮದುವಾಗಿ ಏನು ಎರಡು ವರ್ಷ ಮೂರು ವರ್ಷ ಆಗಿದ್ದದ, ಆಗೊಂದು ತಿಂಗ್ಳಿಗೆ ಮನೆಗಳ ಮನೆಗೆ ಯಾರನ್ನು ಕರ್ಸ್ಕೊತ ಕುಂತವಳಲ್ಲ, ಬುದ್ಧಿ ಬ್ಯಾಡವವ್ವ. ನಾನೇ ನೋಡ್ಬಿಟ್ಟು ನನಗೆ ಈ ಜೀವ ನಡ್ಕೊತ್ಕೊಬಿಡ್ತು ಅಂತೀನಿ. ಅಯ್ಯೋ ಶಿವನೇ ಕಣ್ಣು ಹೋಗವ್ವ. ಆದ್ರೂ ಹ್ಞೂ ಸರಿಲ್ಲ ಕಣ್ಬಿಡು. ಅವನು ಸೋಮಶೇಖರನ್ ತಕ್ಕನಾಗಿ ಎರ್ತಿ ತರ್ನಿಲ್ಲ ಕಣ. ಅಷ್ಟು ಚೆಂದಾಗಿರೋ ಒಳ್ಳೆ ಇದನ್ಗೆ ಎಲ್ಲಾರು ಒಳ್ಳೆ ತಾವು ತಂದು ಮದುವೆ ಮಾಡ್ದನೆಯ. ಆ ಗುರ್ಸಟ್ಟಿಯ ಮನೆಗೆ ತಕ ಬಂದ್ಲಲ್ಲ ತಮ್ಮನ ಮಗಳು ಅಂದ್ಬಿಟ್ಟು ಸರಿ ಅವಳು. ಅಮ್ಮ ಸುಮ್ ಕೂತ್ಕೋ. ಏ ಇದ್ಯಾಕಮ್ಮ ಹಿಂಗೆ ಮಾತಾಡಿ ನೀನು? ಅವೇನು ಒಳ್ಳೇದು ಕಣಮ್ಮ ಅಂತದಲ್ಲ ಅದು, ಇದೇ ಹಿಂಗಂತಿದಿ ನೀನು? ಒಳ್ಳೆ ಹೆಣ್ಣು ಕಣಮ್ಮ. ಅಯ್ಯೋ ನಿನಗೇನು ಗೊತ್ತು, ಮಾಡು ಬಂಗ್ವ. ಯಾಕವ್ವ ನನ್ನ ಅಕ್ಕನ ಮಗಳ ಅದೇ ಊರ್ಗಲ್ವ ಕೊಟ್ಟಿರೋದು ಕಾಳಿಯ. ನಮ್ಮ ಕಾಳಿ ಯಾವ ಊರ್ನೋಳಿ ಅಲ್ವಾ? ಮದ್ವೆಕ್ಕಿಂತ ಮುಂಚೆ ಅವನು ಯಾವನ್ ಕೂಟ ಭಾಳ ಆಟ ಆಡಿದಾಳಂತೆ ಕಣ್ ಹೇಳು. ಭಾಳ ಆಟ ಆಡಿ ಕೊನ್ ಕೊನ್ಗೆ ಮದುವೆ ಗಂಟ್ಲು ಹೋಗಿ ಮದುವೆ ಕಿತ್ತೋಗಿ ಅಷ್ಟೊತ್ತಿಗೆ ಈ ಮುಂಡೆ ಹೋಗಿ ಕಟ್ಕೊಂಡ್ ಬಂದವೆ ಕಂತಾಯಿ. ಅಲ್ಲ ಹೇಳ್ತೀಯೇ, ಆಗಿದಾಯ್ತು ಹೋಗಿದ್ದೋಯ್ತು. ಮದುವಾದ್ಮೇಲೆ ಯಾರು ಬದಲಾಗ್ಲಿಲ್ಲ ಅಂದರೆ ಏನು ಅರ್ಥ, ಏನು ಅರ್ಥ ಮಗ ಹೇಳ್ತೀಯಲ್ಲ ನೀನು? ಅವ್ರ ಅತ್ತೆ ನಂದಷ್ಟು ಉದ್ದ ಅಂತ ಹೇಳ್ಕೊತಾಳಲ್ಲ, ನಾಚ್ಕೈಕಿಲ್ವಾ? ಸೊಸೆಯ ಮನೇಲಿ ಏನು ಮಾಡಕ್ ಬಿಟ್ಬಿಟ್ಟು ಅಲ್ಲಿ ತಕ್ಕೋದರೋ ಅವರು ಗಂಡ ಅವನು ಮಗನುವೇ ಏನು ಮಾಡಕ್ ಬಿಟ್ಬಿಟ್ಟು ಹೋದಾರವ್ವ? ಯಮ್ಮ ಏನು ಮಾತಾಡ್ತಿದ್ದೀನಿ ನೀನು? ಯಾರು ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊತಾರೆ, ಸುಮ್ ಕುತ್ಕಮ್ಮ. ಅದಕ್ಕಮ್ಮ ಈಗ ನಮ್ಮ ಮಕ್ಳಂಗಲ್ವಾ, ಇಲ್ದವ್ದೆಲ್ಲ ಮಾತಾಡ್ಬಿಡ್ದು ಕಣಮ್ಮ. ಅದ್ಯಾಕವ್ವ ನಂಗೇನು ಹುಚ್ಚ ಹುಚ್ಚ ತಾಯಿ? ಅವನು ಅವರು ಉಂಡೋನು ಒತ್ತಾರೆ ಮನೆಗೆ ಹೋಗಿದ್ನ ನಾನೇ ನೋಡಿವ್ನಿ. ಅವ್ವ ಮಗ ಇಬ್ಬರು ಇತ್ತಿತ್ತಿಲ್ಲ. ಒಂದು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ಆದಮೇಲೆ ಇವರು ಹೋಗಿದ್ದು. ಅಷ್ಟೊತ್ತಿಗೆ ಏನೇನು ನೋಡ್ದಿದ್ದೋ ಏನು ಕತೆಯೋ. ಮುಂದಾಗೆಯ ಹೋಗಿ ಆಲೆಯ ಹೆಚ್ಚು ಕಮ್ಮಿ ಒಂದು ಗಂಟೆ ಆಗಿತ್ತು ಕಣವ. ನಾನು ಹೇಳೋದು ಅಷ್ಟೊತ್ತು ಗಂಟೆ ಇಬ್ಬರು ಏನು ಮಾಡ್ತಿದ್ರು ಏನು ಮಾಡ್ತಿದ್ರು ತಾಯಿ. ಆಮೇಲೆ ಇವರು ಬಂದರು ಅವನು ಮಗನುವೇ ಸರಿಯಾ. ಆಮೇಲೆ ಏನೇನು ಮಾತಾಡಿದ್ರು ಏನು ಹೇಳಿದ್ಲು ಅದು ನನಗೆ ಗೊತ್ತಿಲ್ಲ. ಒಟ್ಟಿಗೆ ಅವನಿಗೂ ಅವನ ಹೆಸರು ಸಿದ್ಧ ಅಂದ್ಬಿಟ್ಟು ಬೇಕಾದ್ರೆ ಕೇಳು, ಸಿದ್ದರಾಜ ಅಂದ್ಬಿಟ್ಟು ಅವನ ಹೆಸರು. ಬೇಕಾದ್ರೆ ನನಗೆ ಏನಂದೆ ಅಂದ್ಬಿಟ್ಟು ಕೇಳು, ವಿಚಾರಿಸು. ಅವನು ನೆನ್ನೆ ಒತ್ತಾರೆ ಬಂದವ್ವ. ಇವರು ಹೊಲ್ತಕ್ಕೆ ಹೋಗೋದ ನೋಡ್ಕೊಂಡು ಆ ಕಡೆ ಈ ಕಡೆ ನಮ್ಮ ಸಂಪ್ಲಲ್ಲೇ ನಿಂತಿದ್ದ ಇವನು ಸುಮಾರು ಹೊತ್ಕಂಟವ.
ಅವ್ರು ಯಾವಾಗ ಎದ್ದು ಹೋದ್ರು ಅಂತ ತಿಳ್ಕೊಂಡ ಆಮೇಲೆ ಮನೆ ಒಳಗೆ ಹೋದ. ಹೋಗ್ಬಿಟ್ಟು ಸುಮಾರು ಹೊತ್ತು ಗಂಟೆ ತಾಯಿ ಅದೇನು ಮಾಡ್ತಿದ್ರು ಅದು ನನಗೆ ಗೊತ್ತಿಲ್ಲ. ಸುಮಾರು ಹೊತ್ತು ಗಂಟೆ ಇದ್ದವ್ರನ್ನ ಆಮೇಲೆ ಇವ್ನು ಸೋಮಶೇಖರ ಈಚಲಿ ಕೂಕೊಂಡು ಕೂಕೊಂಡು ಜಯಲಕ್ಷ್ಮಿ ಜಯಲಕ್ಷ್ಮಿ ಅಂತ ಕೂಕೊಂಡು ಕೂಕೊಂಡು ಇವನು ಹೋದವ ಒಳಗೆ. ಹೋದ್ಮೇಲೆ ಅದೇನು ಮಾತಾಡಿದ್ರು ಏನು ಕತೆ ಆಡಿದ್ರು ಅದು ನನಗೆ ಗೊತ್ತಿಲ್ಲ. ಸುಮಾರು ಹೊತ್ತಾದ್ಮೇಲೆ ಅವನು ಹೋದ. ಸೋಮಶೇಖರ್ ನಿನ್ಗುಟೆ ಅವರು ಅವನು ಹೋದ್ಲು. ಅದಾದಮೇಲೆ ಅವನು ವಾಪಸ್ ಬಂದ ಮನೆ ಒಳಗಿಂದ. ಅದೇನು ಕತೆ ತಾಯಿ ಅದೇನೋ ಗೊತ್ತಿಲ್ಲ. ಒಟ್ಟಿಗೆ ಮಾತ್ರ ಅವನ್ನ ಇವ್ರ ಮನೆ ಒಳಗೆ ಸೇರಿಸ್ಕೊಂಡ್ರೆ ಇವ್ರ ಮನೆ ಅಂತೂ ಹಾಳಾಗೋದು ಗ್ಯಾರಂಟಿ ಕಂತಾಯಿ. ಇವಮ್ಮ ಏನಂದ್ಲು ಅಂತ ಬೇಕಾದ್ರೆ ನನಗೆ ಹೇಳು ನೀನು ಆಮೇಲೆ, ನಿನ್ನ ವಿಷಯ ಗೊತ್ತಾದ್ಮೇಲೆ. ಅಲ್ಲ ಕಣಮ್ಮ, ಈಗ ಮನೆಗೆ ಬಂದವರೆಲ್ಲರನ್ನೂ ಕೆಟ್ಟ ದೃಷ್ಟಿಲಿ ನಾವು ನೋಡಕ್ಕದ. ಈಗ ನಮ್ಮ ಮನೆಗಳಿಗೂ ಬರ್ತಾರೆ ಕಣಮ್ಮ, ಹಂಗ ಅನ್ಕೊಂಡು ಕೆಟ್ಟ ಬುದ್ಧಿ ಕಲ್ತವ್ರೆ ಅಂತ ಹೆಂಗಮ್ಮ ಹೇಳಕ್ಕದದು? ಹಿಂಗಂತ ಇದೆಯಲ್ಲ ನೀನು. ಅಯ್ಯೋ ಹೋಗು, ನೀನು ದಡ್ಡಿ ಕಣ, ನೀನು ಕುಟಿ ಹೇಳಕ್ಕಾಯ್ಕಿಲ್ಲ ನನಗೆ ಕಣ. ಹಂಗಲ್ಲ ಕಣ್ಮಗ, ಹೇಳ್ತೀಯಲ್ಲ ನೀನು, ಬುದ್ಧಿ ಇಲ್ವ ನಿನಗೆ? ಬುದ್ಧಿ ಇಲ್ವವ್ವ, ಬುದ್ಧಿ ಇಲ್ವ ಹೇಳು. ಅಯ್ಯೋ ನೀನು ಸರಿಯಾದೋಳು ಕಣ್ಬಿಡು. ಹಂಗಲ್ಲ ತಪ್ಪು ಮಾಡೋರು ಮಾಡ್ತೀವಿ ಅನ್ಕೊಂಡು ತೋರ್ಕೊಂಡು ಮಾಡೋರವ್ವ. ಹಿಂಗೆ ಮಾತಾಡ್ತಾ ಕುಂತಿದೀಯಲ್ಲ ಅವಳ ಪೆದ್ದಿ ಹೆಂಗೆ ನೀನು? ಅಯ್, ಮದ್ವೆಕ್ಕಿಂತ ಮುಂದಾಗಿ ಕಾಳು ಸಂಬಂಧ ಇರೋದು. ನನ್ನ ನಮ್ಮ ಅಕ್ಕನ ಮಗಳು ಕಾಳಿನೇ ಬಂದು ಹೇಳಿದ್ಲು ಅವತ್ತು ಅಂತೀನಿ. ಅದು ಹೋಗಿ ಇವ್ರಿಗೆ ಹೇಳದ ಅಂದರೆ ಅವ್ವ ನನ್ನ ಮನೆ ಒಳಗೆ ಸೇರ್ಸ್ಕತ್ತ ಇಲ್ಲ ಕಣವ್ವ. ನಾನೇನು ಚಾಡಿ ಹೇಳಿ ಅವ್ರ ಮನೆ ಹಾಳು ಮಾಡಕ್ಕೆ ನಿಂತಿದ್ನಾ? ಅದಕ್ಕೆ ನೀನು ಹೆಂಗೋ ಅವರೆಕಾಯಿ ಕುಯ್ಯಕ್ಕೆ ಹೋಯ್ತೀಯಲ್ಲ, ಅಲ್ಲಿ ಹೇಳು ಸುಮಾರು ಹೊತ್ತಾಗಿತ್ತಂತೆ ಬಂದು ಅಂದ್ಬಿಟ್ಟು. ಪಾಪ ಸೋಮಶೇಖರ್ನುವೇ ಅವಳುವೆ ಒಳ್ಳೆ ಹೇಳುವ್ವ, ನಾನು ಅದನ್ನ ಮಾತಾಡಕ್ಕಿಲ್ಲ. ಯಾವ ಹೆಣ್ಣು ಸೇರಿರೋದು ಅದು ಯಾವುದಕ್ಕೂ ಬಂದಿದ್ದಲ್ಲ, ಸರಿಯಿಲ್ಲ. ಮೊದಲಾಗಿ ಅವೇನು ಸರಿಯಿಲ್ಲ ಅನ್ನೋದು ಮಾತ್ರ ನನಗೆ ಹೇಳಬಲ್ಲೆ ಹೊರ್ತು ಇನ್ನೇನು ನನಗೆ ಹೇಳಕ್ಕಿಲ್ಲ ಕಂತಾಯಮ್ಮ. ನಾನು ಕಣ್ಣಾರ ನನ್ನ ಕಿವಿಯಾರ ಕೇಳಿರೋದಕ್ಕೆ ನನ್ನ ತಂಗಿ ಮಗಳು ಹೇಳಿಲ್ವ ಚಿಕ್ಕವ, ಅವೆಣ್ಣು ಯಾಕೆ ಚಿಕ್ಕವ ಮಾಡ್ಕೊಂಡ್ರು ಇವರು ಸರಿಯಿಲ್ಲ ಕಣ್ ಚಿಕ್ಕವ ಹೆಣ್ಣು ಅಂದ್ಬಿಟ್ಟು ನನ್ನ ಮಗಳು ಕಣ್ಣೀರ ಕೈ ತೊಳ್ಕೊಂಡ್ಲು ಗೊತ್ತಾ. ನನಗೇನವ್ವ ಸೋಮಶೇಖರನ ಮೇಲೂ ಕ್ವಾಪಿಲ್ಲ, ರೋಗನ ಮೇಲೂ ಕ್ವಾಪಿಲ್ಲ. ಅಷ್ಟು ಒಳ್ಳೆ ಗಂಡಿಗೆ ಅಂತ ಎಣ್ಣ ತಂದು ಕಟ್ಟವ್ರಲ್ಲ ಅನ್ನೋದು ಬೇಜಾರ್ಗಂಗಂದೆ. ಯಾವ್ದಕ್ಕೂ ಇರಲಿ, ಹುಷಾರಾಗಿರಲಿ ಒಂಚೂರ ಹೇಳು ನೀನು. ನಾನು ಹೇಳಿದ್ರು ನಂಬಕ್ಕಿಲ್ಲ ಕಣವ್ವ, ಹಿಂಗೆ ಅಂತಿರ್ಲಿವ ಅಮ್ಮ ಅಂತ ಹೇಳು. ಬಂದಿರೋದಿಟ್ವೆಯ, ಬಂದಿರೋದೇನು ಸುಳ್ಳಲ್ಲ, ಬಂದಿರೋದು ದಿಟ್ವೆಯ. ಮುಂದೆ ಒಂದು ಗಂಟೆ ಟೈಮ್ ಏನು ಮಾಡ್ತಿದ್ರು? ಒಂಟಿ ಹೆಂಗ್ಸಿರೋ ಮನೇಲಿ ಏನು ಕೆಲಸ ಅವನಿಗೆ? ಮೊದಲೇ ಅವನ ಮೇಲೆ ಅನುಮಾನ, ಅದು ಕಣ್ಣ ಮೇಲೆ ತಿರ್ಗಾ ಅವಳ ಮನೆ ಒಳಗೆ ಹೆಂಗೆ ಸೇರಿಸ್ಕೊಂಡ್ಲು ಅದನ್ನ ನನಗೆ ಪ್ರಶ್ನೆ. ಅದೇನು ನೀನು ಹೋಗಿ ಹೇಳ್ತಾಯಮ್ಮ ನೀನು. ಹ್ಞೂ ನೀನು ಸುಮ್ಮನೆ ಬೇಡ ಈ ಸೈವ, ನಾನು ಹೇಳೋನು ಮಾತಾಡಿದ್ರೆ ಹೊಸಿ ಬಿಗಿ ಬಂದು ಬಸ್ತಲ್ಲಿ ಇಟ್ಕೊಂಡು ನೀನು ಸೊಸೆಯ ಸರಿಲ್ಲ ಅಂತ ಹೇಳನು. ಹ್ಞೂ ಏನು ಮಾಡಿಯೇ ನನಗೇನಮ್ಮ ನೀನು ಏನಾರು ಅನ್ಕೋ. ಹ್ಞೂ ಅವೆಣ್ಣು ಅವೆಣ್ಣೂರು ನನಗೆ ಅನ್ಸಕ್ಕಿಲ್ಲ ಕಣಮ್ಮ. ನಿಜಕ್ಕೂ ಹೆಣ್ಣು ಒಳ್ಳೇದು ಅಂತ ಕಾಣ್ತದೆ ನನಗೆ. ಅದೇನಪ್ಪ ನೀನು ಬಾಯಲ್ಲಿ ನಾನು ಕೇಳ್ತಾ ಇರೋದು ಹೆಣ್ಣಿನ ಬಗ್ಗೆ. ಜನಗಳೆಲ್ಲವ ಒಳ್ಳೆ ಹೆಣ್ಣು ಒಳ್ಳೆ ಹೆಣ್ಣು ಅಂತಲೇ ಅನ್ನೋದು. ಅಕ್ಕಪ್ಪ ಈಚೆಲ್ಲ ನಾನು ಒಂದು ಗಳಿಗೂ ನೋಡ್ನಿಲ್ಲ ಹೆಣ್ಣು. ಒಂದು ಗಳಿಗೆ ಈಚೆಲ್ ನಿಂತ್ಕೊಂಡು ಮಾತಾಡಿದ್ದು ನಾನು ನೋಡಿಲ್ಲ. ಸುಮ್ಮನೆ ಇಲ್ದ ಹೋದ ಕಂಡದ ಮಕ್ಳ ಮೇಲೆ ನಾವು ಮಾತಾಡ್ಬಿಟ್ರೆ ಆ ಸರ್ ಬಂದದಮ್ಮ. ನನಗೇನು ಆಸೆ ಯವ್ವ, ನನಗೆ ಆಸೆಯ ಮಾತಾಡೋಕ್ಕೆ. ನೋಡ್ ಮಗ, ನಾವು ಸೋಮಶೇಖರನ ಮನೆ ಏನೇ ಮಾಡಲಿ ರವ್ವ, ಹಸಿ ಕಲ್ ಮೇಲೆ ಅಷ್ಟು ಜಜ್ಜಿದ್ರು ನನಗಿಲ್ಲ ಅಂತಿತ್ತಿಲ್ಲ. ಕರಿಯೋದು, ಇಕ್ಕೋದು, ಬಾವನ್ಸೋದು ಎಲ್ಲನೂ ಮಾಡ್ತಿದ್ಲು. ಶ್ವಾಸ ಯಾವಾಗ ಬಂದ್ಲು ಬಿಲ್ಕುಲ್ ಬುಟ್ಟಾಕ್ಬಿಟ್ಲು. ಅದೇನು ಚಾಡಿ ಹೇಳ್ಕೊಡ್ತೋ ಏನೋ ಹೆಣ್ಣು ಬಿಟ್ಟು ಬಿಟ್ಲ. ಬಿಟ್ರು ಸಿಕ್ಕಿಲ್ಲ ನಮಗೇನು, ಅವ್ರಿಗಿರೋದು ಅವ್ರಿಗಿರ್ತದೆ, ನಮ್ಗಿರೋದು ನಮ್ಗಿರ್ತದೆ ಅನ್ಕೊಂಡು ನಾನು ಸುಮ್ಮನೆ ಇದ್ದೆ ಕಣವ. ಆದರೆ ನನಗೆ ಭಾಳ ಅನುಮಾನ ಕಂತಾಯಿ. ನನಗೋಸ್ಕರ ನೀನು, ನಾನೇನು ಅವ್ರ ಮನೆ ಆಡಲಿ ಅಂತ ನಾನು ಹೇಳ್ತಾ ಇಲ್ಲ. ಅವನ್ನ ಇನ್ನೂ ಮನೆ ತಕ್ಕ ಬೋರ್ದೋದಂಗೆ ನೋಡ್ಕೊಳಕ್ಕೆ ಹೇಳು, ಇವಳನ್ನ ಹೊಸಿ ಬಿಗಿಯಾಗಿರ್ಸ್ಕೊಳಕ್ಕೆ ಹೇಳು, ಅದು ಒಳ್ಳೇದು ಇಲ್ವಾ? ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನು, ನಿನ್ನ ಸ್ನೇಹಿತೆ ಅದಕ್ಕೆ ನಾನು ಹೇಳ್ತಾ ಇರೋದು. ಹೇಳಿದ್ರೆ ನೀನು ಈಗ ಕೇಳು ಬೇಕಾದ್ರೆ, ನಾನು ಸುಳ್ಳು ಹೇಳಿದ್ರೆ ಬಂದಿದ್ರ ಇಲ್ವಾ ಅವನು, ಅವ್ರ ಊರನ್ ಸಿದ್ದರಾಜ ಅಂತ ಬಂದಿದ್ನ ಇಲ್ವಾ ಅಂತ ಕೇಳವ. ನಾನು ಸುಳ್ಳು ಹೇಳಿದ್ರೆ ಆಮೇಲೆ ನಿನಗೆ ಗೊತ್ತಾಯ್ತದೆ. ಸರಿ ಬಿಡಮ್ಮ, ಆಯ್ತು ಹಂಗಂತೀನಿ ಹಾಗಂತೀನಿ ಬಿಡು. ಒಟ್ಕವ ಆ ಹೆಣ್ಣಮ್ಮ, ನಾವು ಸುಮ್ಮನೆ ಮಾತಾಡೋದಲ್ಲ, ಇಲ್ದೋದೆಲ್ಲ ನೀವೇ ಇರೋದು ಮಾತಾಡಬೇಕು ಇವತ್ತು, ಇಲ್ದೋದು ಮಾತಾಡ್ಬಿಡೋದು ದೊಡ್ಡ ವಿಷಯ ಅಲ್ಲಮ್ಮ, ಸರಿಯಾ? ಇರೋದು ಮಾತಾಡಬೇಕು ಅಷ್ಟು, ಇನ್ನು ಸುಮ್ಮನೆ ಇಲ್ದೋದೆಲ್ಲ ನಾವು ಮಾತಾಡಕ್ಕೆ ಹೋಗ್ಬಾರ್ದು ಅಮ್ಮ. ನನಗೇನೋ ನೀನು ಏನಾರು ಅನ್ಕೋ, ನನಗೆ ಮಾತ್ರ ಅನ್ಸಕ್ಕಿಲ್ಲ ಕಣಮ್ಮ. ಹೆಣ್ಣು ಒಂದು ನಡವಳಿಕೆಲೇ ಆಗಲಿ, ಒಂದು ಮಾತುಕತೆಲೇ ಆಗಲಿ, ಆ ಥರ ಅನ್ಸಕ್ಕಿಲ್ಲ ಕಣಮ್ಮ, ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ. ಅಯ್ಯೋ ತೋರ್ಸ್ಕೊಂಡಾರ ಮಾಡೋರು ಮಾಡು ತಾಯಿ, ಅದೇನೋ ಅಂತಿದ್ರ ಅಂತಂಗೆ ಆಯಿತು ಕಣ. ತಪ್ಪು ಮಾಡೋರು ನಾ ತಪ್ಪು ಮಾಡಿವಿ ಅಂತ ತೋರ್ಸ್ಕೊಂಡಾರ ಏನಾರಿ ಆಲಿ, ನೀನು ಒಂಚೂರು ಅವಳು ಎಚ್ಚರಿಕೆ ಮಾಡವ ಅಷ್ಟೇ ಕಣ. ಆಯ್ತಂಗ ಅಂತೀನಿ ಬಿಡಮ್ಮ, ಸಂಜೆ ಮೇಲೆ ತಿರ್ಗಿ ನಸಿ ಕುಯ್ಯಕ್ ಹೋಗ್ಬೇಕು ಅವ್ರೆ ಕೈಯ, ಹಾಗೆ ಹೇಳ್ತೀನಿ ಬಿಡು, ಹೇಳ್ತೀನಂತೆ ಅದಕ್ಕೇನಂತೆ. ಏನಾರ ಅಲ್ಲಿ ಅವರು ಒಳ್ಳೆಯವರು ಅಮ್ಮ, ಅವ್ರ ಮಗನುವೆ. ಆ ಬೆಣ್ಣು ಹಂಗೆ ಅಮ್ಮ, ನಾನು ಸುಮ್ಮನೆ ಇಲ್ದೋದ್ ನಾವು ಮಾತಾಡಂಗಿಲ್ಲ. ನಮ್ಮ ಕಣ್ಣು ಮಟ್ಟಿಗೆ ನೀನು ಏನಾರು ಹೇಳು, ಆ ಬೆಣ್ಣು ಒಳ್ಳೇದು ಅನಿಸ್ತದೆ ನೋಡೋದ ಒಂದು ಮಾತಂಗೆ ಅಂತೀನಿ ಬಿಡಮ್ಮ. ಸರಿ ಕಣ್ಮೋಗ, ಅಡುಗೆ ಏನು ಮಾಡಿದ್ದೀಯೇ? ಒಂಚೂರು ಈಗ ಕೊಟ್ಟಿಯಾ? ಅಯ್ಯೋ ಆ ಥರ ಒಂದು ರೊಟ್ಟಿ ಹಾಕೊಂಡು ತಿನ್ಕೊ ಹೋಗಿದೆ ಕಣವ. ಹಂಗ ಅಕ್ಕ ಹಿಂಸೆ ಮಾಡ್ತು, ಬಾ ಚಿತ್ಕೊಲೆ ಸಾರು ಮಾಡೋಳೆ ಉಣ್ಕೊಂಡು ಹೋಗುವೆ ಅಂತ ಬೇಡ ಅಂದೆ ನಾನು. ಇಲ್ಲೇ ಉಣ್ಕೊ ಒಂಚೂರು ತಂಗ್ಲನಾಯ್ತು, ಮೊಸರು ಬಿಟ್ಕೊಂಡು ಒಂಚೂರು ಅನ್ನ ಉಣ್ಕೊಂಡು ಒಂದು ರೊಟ್ಟಿ ತಿನ್ಕೊ ಹೋಗಿದೆ. ಇನ್ನು ಒಲೆನೆ ಕಸಲಿ ಏನಾದ್ರು ಮಾಡ್ಕೋಬೇಕು. ಅಯ್ಯೋ ಸರಿ ಕಣವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.